Hello friends, welcome to Bharati's Hobby. ಸ್ನೇಹಿತರೆ, ಇವತ್ತು ತುಂಬ ಟೇಸ್ಟಿಯಾಗಿ ಹೋಟೆಲ್ ಸ್ಟೈಲ್ನಲ್ಲಿ ನಾವು ಪನ್ನೀರ್ ಟಿಕ್ಕಾ ಮಾಡಿದ್ದೇನೆ. ಫ್ರೆಂಡ್ಸ್, ನೀವು ಅಂದ್ಕೊಳ್ಬಹುದು ಇದನ್ನು ಮಾಡಲಿಕ್ಕೆ ಓವನ್ ಬೇಕಾಗುತ್ತೆ ಅಂತ. ಇಲ್ಲ, ಓವನ್ ಇಲ್ಲದೆ ನೋಡಿ ತುಂಬ ಟೇಸ್ಟಿಯಾಗಿ ಹಾಗೆ ತವಾದಲ್ಲೇ ಮಾಡ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಹೋಟೆಲ್ನಲ್ಲಿ ಮಾಡಿದಷ್ಟೇ ಟೇಸ್ಟಿಯಾಗಿತ್ತು ಅಂತ ಖುಷಿಪಟ್ಟರು. ಸ್ನೇಹಿತರೆ, ಸಂಡೇ ಇಲ್ಲವೇ ಹಬ್ಬದ ಸ್ಪೆಷಲ್ ದಿನಗಳಲ್ಲಿ ನೀವು ಕೂಡ ಇದನ್ನು ಮಾಡಿ ಸಂತೋಷಪಡಿ. ತುಂಬ ತುಂಬ ಇಷ್ಟವಾಗುತ್ತೆ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಇದರ ವಿಧಾನವನ್ನು ಸರಿಯಾಗಿ ತಿಳ್ಕೊಂಡು ನೀವು ಕೂಡ ಇವತ್ತೇ ಮನೆಯಲ್ಲಿ ಮಾಡಿ. ನೋಡಿ, ನಾನು 200 ಗ್ರಾಮ್ ಪನ್ನೀರನ್ನು ಈ ಥರ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ಒಂದು ದೊಡ್ಡ ಬೌಲನ್ನು ತೆಗೆದುಕೊಂಡು ನೋಡಿ, ಅದಕ್ಕೆ 1 ಕಪ್ಪು ಮೊಸರನ್ನು ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನೀವು ಯೋಗಾರ್ಟ್ ತೆಗೆದುಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಕೆನೆ ಬರಿತ ದಪ್ಪ ಮೊಸರು ಮನೆಯಲ್ಲಿದ್ದರೆ ಒಳ್ಳೆಯದು.
ನೋಡಿ, ನಾನು ನಂದಿನಿಯ ಈ ಮೊಸರನ್ನು ಬಳಸಿದ್ದೇನೆ. ಆನಂತರ 2 ಸ್ಪೂನು ಚಿಲ್ಲಿ ಪೌಡ್ರನ್ನು ಇದಕ್ಕೆ ಸೇರಿಸಿ.
ಮತ್ತು 1 ಸ್ಪೂನು ಜೀರಿಗೆ ಪೌಡರ್, 1 ಸ್ಪೂನು ಗರಂ ಮಸಾಲ ಪೌಡರ್, ಅರ್ಧ ಸ್ಪೂನು ಹಳದಿ ಪೌಡರ್, ಹಾಗೆ ಮತ್ತೆ ಅರ್ಧ ಸ್ಪೂನು ನೋಡಿ ಓಂ ಕಾಳು ಪೌಡ್ರನ್ನು ಹಾಕಿದ್ದೇನೆ. ಆನಂತರ 2 ಸ್ಪೂನ್ನಷ್ಟು ಲೆಮನ್ ಜ್ಯೂಸನ್ನಲ್ಲಿ ಹಾಕ್ತಿದ್ದೇನೆ. ಅದರ ನಂತರ ನೋಡಿ 2 ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಕೊನೆಯಲ್ಲಿ 3/4 ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿ ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನೀವು ಮಿಕ್ಸ್ ಮಾಡುವಾಗ ಒಂದನ್ನು ಗಮನಿಸಿ. ನೀವು ಇಲ್ಲಿ ನೀರು ಇರುವಂಥ ಮೊಸರು ತೆಗೆದುಕೊಂಡ್ರೆ ನೋಡಿ ತೆಳ್ಳಗಾಗಿ ಬಿಡುತ್ತೆ. ಆದ್ದರಿಂದ ಯೋಗಾರ್ಟ್ ಅಥವಾ ಕೆನೆ ಭರಿತ ದಪ್ಪ ಮೊಸರನ್ನು ತೆಗೆದುಕೊಳ್ಳಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈ ಥರ ಮಿಶ್ರಣ ರೆಡಿಯಾಗಿದೆ. ಈಗ ಈ ಬೌಲ್ಗೆ ಕಟ್ ಮಾಡಿಟ್ಟ ಪನ್ನೀರನ್ನು ಸೇರಿಸಿ. ನೋಡಿ ಫ್ರೆಂಡ್ಸ್, ಪನ್ನೀರ್ ಪೀಸ್ಗಳಿಗೆ ಈ ಮಿಶ್ರಣ ಸರಿಯಾಗಿ ಅಪ್ಲೈ ಆಗುವಂತೆ ಮಾಡಿ. ಈಗ ನೋಡಿ ಫ್ರೆಂಡ್ಸ್, ಕ್ಯಾಪ್ಸಿಕಮ್ ಪೀಸ್ಗಳನ್ನು ಹಾಗೆ ಆನಿಯನ್ ಪೀಸ್ಗಳನ್ನು ಇದೇ ಥರ ದೊಡ್ಡದಾಗಿ ಕಟ್ ಮಾಡಿ ಅದಕ್ಕೂ ಕೂಡ ಈ ಮಿಶ್ರಣ ಸರಿಯಾಗಿ ಅಪ್ಲೈ ಆಗುವಂತೆ ಮಾಡಿ. ಈಗ ನೀವು ಸೌಟನ್ನು ಉಪಯೋಗಿಸಿದರೆ ಆನಿಯನ್ನ ಪೀಸ್ ಪೀಸ್ ಆಗಿಬಿಡುತ್ತೆ. ಆದ್ದರಿಂದ ನೋಡಿ, ನಿಧಾನವಾಗಿ ಕೈಯಲ್ಲಿ ಕೂಡ ಎಲ್ಲದಕ್ಕೂ ಸರಿಯಾಗಿ ಮಿಶ್ರಣ ಅಪ್ಲೈ ಆಗುವ ಹಾಗೆ ಕೋಟ್ ಮಾಡ್ತಾ ಹೋಗಿ. ಸ್ನೇಹಿತರೆ, ನೀವು ಒಮ್ಮೆ ಈ ಥರ ಮಾಡಿಟ್ಕೊಂಡು ಬಿಟ್ಟರೆ ಆಮೇಲೆ ನೀವು ಕೊನೆಯಲ್ಲಿ ಇದನ್ನು ಯಾವುದು ಕಡ್ಡಿಗೆ ಹಾಕುವಾಗ ಮತ್ತೆ ಇದಕ್ಕೆ ಅಪ್ಲೈ ಮಾಡ್ತಿರುವ ಅವಶ್ಯಕತೆ ಇರುವುದಿಲ್ಲ. ನೋಡಿ ಫ್ರೆಂಡ್ಸ್, ನಾನೀಗ ಎಲ್ಲದಕ್ಕೂ ಸರಿಯಾಗಿ ಮಸಾಲೆಯನ್ನು ಅಪ್ಲೈ ಮಾಡಿದ್ದೇನೆ. ಈಗ ಒಂದು ಅರ್ಧ ಗಂಟೆ ನೀವು ಇದನ್ನು ಫ್ರಿಜ್ನಲ್ಲಿ ಇಟ್ಟರೆ ಒಳ್ಳೆಯದು. ಇಲ್ಲಾಂದರೆ ನೀವು ಫ್ರಿಜ್ನಿಂದ ಹೊರಗೇನೂ ಕೂಡ ಅರ್ಧ ಗಂಟೆ ಹಾಗೆ ತೆಗೆದಿಟ್ಟಿರ್ಬೋದು. ಸ್ನೇಹಿತರೆ ನೋಡಿ, ನಾನೀಗ ಫ್ರಿಜ್ನಿಂದ ಹೊರಗೆ ತೆಗೆದಿದ್ದೇನೆ.
ಸ್ನೇಹಿತರೆ, ಈ ಥರ ಬ್ಯಾಂಬೂ ಸ್ಟಿಕ್ ಮಾರ್ಕೆಟ್ನಲ್ಲಿ ನಿಮಗೆ ಸಿಗುತ್ತೆ ನೋಡಿ. ಅದಕ್ಕೀಗ ಈರುಳ್ಳಿ ಪೀಸ್ಗಳನ್ನು ಮೊದಲು ಎರಡು ಸುರಿಯಿರಿ. ಆನಂತರ ನೋಡಿ, ಕ್ಯಾಪ್ಸಿಕಮ್ ಪೀಸ್ಗಳನ್ನು ಹಾಕಿ, ಹೀಗೆ ಮಧ್ಯದಲ್ಲಿ ಪನ್ನೀರ್ ಪೀಸ್ಗಳನ್ನು ಸೇರಿಸಿ. ಇದೇ ಥರ ಮತ್ತೆ ಎರಡು ಸಾರಿ ಮಾಡಿ. ಒಂದು ಸ್ಟಿಕ್ನಲ್ಲಿ ಎರಡು ಪನ್ನೀರ್ ಪೀಸ್ಗಳನ್ನು ಹಾಕಿದರೆ ಸಾಕಾಗುತ್ತೆ. ನೋಡಿ, ಈಗ ಒಂದು ಸ್ಟಿಕ್ ರೆಡಿ ಆಯಿತು. ಹೀಗೆ ಎಲ್ಲ ಸ್ಟಿಕ್ಗಳನ್ನು ಮಾಡಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹೀಗೆ ರೆಡಿಯಾದ ಎರಡು ಸ್ಟಿಕ್ಕನ್ನು ನಾನೀಗ ದೋಸೆ ಕಾವಲಿಯಲ್ಲಿ ಇಟ್ಟಿದ್ದೇನೆ. ಈ ದೋಸೆ ತವಾದಲ್ಲಿ ನೋಡಿ, ಸುಮಾರು ಮುಕ್ಕಾಲು ಪಾಲಷ್ಟು ಎಣ್ಣೆಯನ್ನು ಹಾಕಿರಬೇಕು. ನೋಡಿ, ಕೆಳಗಿನ ಬಿಸಿಯಾದ ಎಣ್ಣೆಯನ್ನು ತೆಗೆದು ಅದಕ್ಕೆ ಹಾಕ್ತಾನೆ ಇರಬೇಕು, ಮೇಲೆ ಅದಕ್ಕೆ ಅಪ್ಲೈ ಮಾಡ್ತಾನೆ ಇರಿ. ನೋಡಿ, ಹೀಗೆ ಮಾಡ್ತಾ ಇರೋದ್ರಿಂದ ಬೇಗ ಫ್ರೈ ಆಗುತ್ತೆ. ಫ್ರೆಂಡ್ಸ್, ನೀವು ಸ್ಟವನ್ನು ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡು ಹೀಗೆ ಮಾಡ್ತಾ ಹೋಗಿ. ಒಂದು 2-3 ನಿಮಿಷದಲ್ಲೇ ನೋಡಿ ಒಂದೆರಡು ಸ್ಟಿಕ್ಕನ್ನು ನಾವಿಲ್ಲಿ ಫ್ರೈ ಮಾಡ್ಬೋದು. ಸ್ನೇಹಿತರೆ, ಇದು ತುಂಬ ಸುಲಭವಾದ ವಿಧಾನ. ಇದರಿಂದ ಎಣ್ಣೆ ಕೂಡ ವೇಸ್ಟ್ ಆಗುವುದಿಲ್ಲ. ಹಾಗೆ ಮಕ್ಕಳಿಗಂತೂ ಇದು ತುಂಬ ತುಂಬಾ ಇಷ್ಟ ಆಗ್ಬಿಡ್ತು. ಇದನ್ನು ನೀವು ಊಟಕ್ಕಲ್ಲದೆ ಮಧ್ಯಾಹ್ನದ ಸ್ನ್ಯಾಕ್ಸು ಕೂಡ ಮಕ್ಕಳಿಗೆ ಮಾಡಿಕೊಡ್ಬೋದು. ಸ್ನೇಹಿತರೆ, ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಎಣ್ಣೆಯಲ್ಲಿ ನಾವು ಡೀಪ್ ಫ್ರೈ ಮಾಡಿದರೆ ಎಣ್ಣೆ ಕೂಡ ವೇಸ್ಟ್ ಆಗ್ತಾಯಿತ್ತು. ಇದೇನೋ ಸ್ವಲ್ಪ ನೋಡಿ, ಈ ಥರ ಮತ್ತೆ 3-4 ಸ್ಟಿಕ್ಕನ್ನು ನಾವು ಹಾಕಿದರೆ ಎಲ್ಲ ಎಣ್ಣೆಯನ್ನು ನಾವು ಹೀಗೆ ಖಾಲಿ ಮಾಡ್ಬೋದು. ಫ್ರೆಂಡ್ಸ್, ಈ ತುಂಬ ಟೇಸ್ಟಿಯಾದ ಪನ್ನೀರ್ ಸ್ಟಿಕ್ಕನ್ನು ನೀವು ಮಾಡಿ ಕಮೆಂಟನ್ನು ಬರೆಯಿರಿ. ಮತ್ತು ನಿಮ್ಮ ಫ್ರೆಂಡ್ಸಿಗೆ ಹಬ್ಬದ ಸ್ಪೆಷಲ್ ಅಂತ ಈ ವಿಡಿಯೋವನ್ನು ಶೇರ್ ಮಾಡಿ. ನೋಡಿ, ತುಂಬ ಸುಲಭದಲ್ಲಿ ಊಟಕ್ಕೆ ಇವತ್ತಿನ ಸ್ಪೆಷಲ್ ರೆಡಿ ಆಯಿತು.